ಅಂಕೋಲಾದ ಮಾರುಕಟ್ಟೆಯಲ್ಲಿ ಬರುವ ಬ್ರಾಂಡೆಡ್ ಹೆಸರಿನ ಅಡುಗೆ ಎಣ್ಣೆಯ ಬದಲು ಸ್ಥಳೀಯವಾಗಿಯೇ ಉತ್ಪಾದಿಸುವ ಕೊಬ್ಬರಿ ಎಣ್ಣೆಗೆ ಬಲು ಬೇಡಿಕೆ ಕಂಡು ಬರ್ತಿದೆ. ಇತ್ತೀಚಿನ ದಿನಗಳಲ್ಲಿ ಕಲಬೆರಕೆ ಎಣ್ಣೆಗಿಂತ ಮಿಲ್ನಲ್ಲಿ ಸಿದ್ಧವಾಗುವ ಶುದ್ಧ ಎಣ್ಣೆಯತ್ತಲೇ ಜನ ಆಕರ್ಷಿತರಾಗ್ತಿದ್ದಾರೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ. ಬ್ರಾಂಡೆಡ್ ಅಡುಗೆ ಎಣ್ಣೆಗಳಲ್ಲಿ ಕಲಬೆರಕೆ, ತೈಲ ರಾಷ್ಟ್ರಗಳ ಪೆಟ್ರೋಲಿಯಂ ತ್ಯಾಜ್ಯಗಳನ್ನು ಬಳಸಿ ಕಂಪನಿಗಳು ಅಡುಗೆ ಎಣ್ಣೆ ಉತ್ಪಾದಿಸುತ್ತವೆ ಎಂಬ ಸಾಮಾಜಿಕ ಜಾಲತಾಣಗಳ ವ್ಯಾಪಕ ಪ್ರಚಾರದ ಭಯ ಅಂಕೋಲಾದವರಿಗೂ ಇದೆ. ಆದರೆ ಈಗ ಅಂಥ ಎಣ್ಣೆಗಳ ಬದಲಿಗೆ ತಮ್ಮ ಮರದ ತೆಂಗಿನಕಾಯಿಯನ್ನ ಒಡೆದು ಒಣಗಿಸಿ ಮಿಲ್ಗಳಿಗೆ ಸಾಗಿಸಿ ಅಲ್ಲಿಂದ ಎಣ್ಣೆ ಮಾಡಿಸಿಕೊಂಡು ಬಂದು ತಮ್ಮ ಅಡಿಗೆಗೆ ಅದನ್ನ ಬಳಸುತ್ತಾರೆ. ಕರಿದ ಪದಾರ್ಥಕ್ಕೂ ತೆಂಗಿನೆಣ್ಣೆ ಬಳಸುತ್ತಾರೆ. ಇದು ಆರೋಗ್ಯಕ್ಕೆ ಉತ್ತಮ ಎನ್ನುವ ಭಾವನೆಯೂ ಇದೆ. ಈ ಹಿಂದೆ ಅಂಕೋಲಾದಲ್ಲಿ ಎಣ್ಣೆ ಮಿಲ್ ಕೇವಲ ದೇಸಾಯಿಯವರದ್ದೇ ಒಬ್ಬರದ್ದಾಗಿತ್ತು. ಇತ್ತೀಚಿನ ವರ್ಷದಲ್ಲಿ ಹತ್ತಿರದ ಬಾವಿಕೆರೆಯೂ ಸೇರಿದಂತೆ ಮೂರು ಹೊಸ ಮಿಲ್ಗಳು ಆರಂಭವಾಗಿದೆ. ಇದರಲ್ಲಿ ಅಜ್ಜಿಕಟ್ಟ ರಸ್ತೆಯಲ್ಲಿರುವ ಡಾಕ್ಟರ್ ಸಂಜೀವ್ ಲೋಕಪಾಲ್ ಅವರ ಮಿಲ್ ತೀರಾ ಆಧುನಿಕ ಮತ್ತು ಶಾಸ್ತ್ರೀಯ ಪದ್ಧತಿಯಲ್ಲಿ ತೈಲ ಉತ್ಪಾದನೆ ಮಾಡುತ್ತಿದೆ. ಇಲ್ಲಿ ಎಣ್ಣೆ ತೆಗೆಯುವ ಗಾಣದ ಚಕ್ರವನ್ನ ಆಧುನಿಕ ರೀತಿಯಲ್ಲಿ ಕಟ್ಟಿಗೆಯಿಂದಲೇ ಮಾಡಿದ್ದು, ಅದರ ಮಧ್ಯದಲ್ಲಿಯೇ ತೆಂಗಿನ ತಿರುಳು ಹಿಂಡಿ ಎಣ್ಣೆಯನ್ನ ಉತ್ಪಾದಿಸಲಾಗುತ್ತದೆ. ತೆಂಗು ಖರೀದಿಸಿ ತಾವೇ ಸಂಸ್ಕರಿಸಿದ ಪರಿಶುದ್ಧ ಎಣ್ಣೆಯನ್ನ ಮಾಡಿ ಬ್ರಾಂಡೆಡ್ ತೈಲ ಮಾರಲಾಗ್ತಿದೆ. ಈ ಮಿಲ್ನಿಂದ ಸಂಸ್ಕರಿಸಿದ ಎಣ್ಣೆ ಜಿಲ್ಲೆ, ಹೊರಜಿಲ್ಲೆ ಮತ್ತು ಬೆಂಗಳೂರು ಸೇರಿದಂತೆ ವಿವಿಧೆಡೆ ಮಾರಲಾಗ್ತಿದೆ. ಅವರ ಮಿಲ್ನಲ್ಲಿ ಶೇಂಗಾ ಎಣ್ಣೆ ಸಹಿತ ಬದಾಮ್, ಕುಸುಬಿ ಎಣ್ಣೆ, ಎಳ್ಳೆಣ್ಣೆ ಮಾಡುವ ಯಂತ್ರವೂ ಸಹ ಇದೆ. ಸಂಜೀವ ಲೋಕಪಾಲ ಮಿಲ್ನಲ್ಲಿ ಎಣ್ಣೆ ಉತ್ಪಾದನೆ ನಂತರ ತೆಂಗಿನ ತಿರುಳಿನ ತ್ಯಾಜ್ಯವನ್ನ ಪ್ರಸಿದ್ಧ ಬಿಸ್ಕೆಟ್ ಕಂಪನಿಗಳಿಗೆ ತಕ್ಷಣವೇ ಕಳುಹಿಸಲಾಗುತ್ತದೆ. ಹೀಗಾಗಿ ತೆಂಗಿನಿಂದ ತಯಾರಿಸಿದ ಬಿಸ್ಕೆಟ್ಗಳ ಕಚ್ಚಾವಸ್ತು ಅಂಕೋಲೆಯದು ಎಂದ್ರೂ ತಪ್ಪಿಲ್ಲ.
ನಾವು ಮುಖ್ಯವಾಗಿ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅನ್ನ ರೆಡಿ ಮಾಡ್ತಾ ಇದ್ದೇವೆ. ಕೋಲ್ಡ್ ಪ್ರೆಸ್ಡ್ ಆಯಿಲ್ ನಲ್ಲಿ ಮುಖ್ಯವಾಗಿ ನಾವು ರೆಡಿ ಮಾಡ್ತಾ ಇರೋದು coconut oil, groundnut oil, sesame oil ಅಂದ್ರೆ ಎಳ್ಳೆಣ್ಣೆ, ಮತ್ತೆ ಕುಸುಬೆ ಎಣ್ಣೆ, ಸ್ಯಾಫ್ಲವರ್ ಆಯಿಲ್ ಅಂತ ಹೇಳ್ತೇವೆ, ಹಾಗೂ ಆಲ್ಮಂಡ್ ಆಯಿಲ್, ಬಾದಾಮ್ ಎಣ್ಣೆಯನ್ನು ನಾವಿಲ್ಲಿ ರೆಡಿ ಮಾಡ್ತೇವೆ. ಅದಲ್ಲದೆ ನಮ್ಮಲ್ಲಿ ದೇಶಿ ಆಕಳ ತುಪ್ಪ, ಲಿಕ್ವಿಡ್ ಆರ್ಗ್ಯಾನಿಕ್ ಜಾಗರಿ ಹಾಗೂ ಫಾರೆಸ್ಟ್ ಹನಿ. ಈ ಫಾರೆಸ್ಟ್ ಹನಿ ನಾವು ಬಂಡೀಪುರ್ ಫಾರೆಸ್ಟ್ ಇಂದ ಪ್ರೊಕ್ಯೂರ್ ಮಾಡ್ತೇವೆ. ಇವಿಷ್ಟು ಪ್ರಾಡಕ್ಟ್ ಅನ್ನು ನಮ್ಮಲ್ಲಿ ನಾವು ಸೇಲ್ ಮಾಡ್ತಾ ಇದ್ದೇವೆ. ರೆಡಿ ಮಾಡೋದು, ಸೇಲ್ ಮಾಡೋದು, ಕೆಲವೊಂದು ಐಟಮ್ಗಳನ್ನು ಪ್ರೊಕ್ಯೂರ್ ಮಾಡೋದು. ಆದ್ರೆ ನಮ್ಮಲ್ಲಿ ಸಿಗುವಂತಹ ಪ್ರತಿಯೊಂದು ಪ್ರಾಡಕ್ಟ್ಗಳು ಕೂಡ ಕೆಮಿಕಲ್ ಫ್ರೀ ಅನ್ನುವಂಥದ್ದು ನಾನು ಹೇಳಲಿಕ್ಕೆ ಇಲ್ಲಿ ಬಯಸ್ತಾ ಇದ್ದೇನೆ. ಇವನ್ ನಮ್ಮ ಈ ಎಣ್ಣೆಯನ್ನು ತಯಾರಿಸಬೇಕಾದ್ರೂ ಕೂಡ ಅಷ್ಟೇ, ನಾವು ರೂಮ್ ಟೆಂಪರೇಚರ್ ಅಂದ್ರೆ Thirty degree centigrade temperature cross ಆಗಲಿ ಬಿಡುದಿಲ್ಲ. ಯಾಕಂದ್ರೆ ಅದರಲ್ಲಿ ಸಿಗುವಂತ ಪ್ರತಿಯೊಂದು ನ್ಯೂಟ್ರಿಷನ್ ಕೂಡ ಎಣ್ಣೆಯಲ್ಲಿ ಇರಬೇಕು ಅನ್ನುವಂಥ ಉದ್ದೇಶದಿಂದಲೇ ಈ ಕೋಲ್ಡ್ ಪ್ರೆಸ್ ಮೆಥಡ್ ನಲ್ಲಿ ನಾವು ಆಯಿಲ್ ಅನ್ನ ರೆಡಿ ಮಾಡ್ತೇವೆ. ಸೊ ಈ ಆಯಿಲ್ ಅನ್ನ ರೆಡಿ ಮಾಡಬೇಕಾದ್ರೆ ಮುಖ್ಯವಾಗಿ ತಿಳ್ಕೊಳ್ಳುವಂತ ಅಂಶ ಅಂತ ಹೇಳಿದ್ರೆ, ನಾವು ಯಾವುದೇ ರೀತಿಯ ಕೆಮಿಕಲ್ಸ್ ಗಳನ್ನು ಕೂಡ ಇದರಲ್ಲಿ ಬಳಸೋದಿಲ್ಲ. ಆದ್ರಿಂದ ಜನರಿಗೆ ನೈಸರ್ಗಿಕವಾಗಿ ಸಿಗುವಂತ ಈ ಶುದ್ಧ ಎಣ್ಣೆಯನ್ನು ಜನರಿಗೆ ತಲುಪಿಸುವ ಉದ್ದೇಶದಿಂದ ನಾವು ಈ ಕಾರ್ಖಾನೆಯನ್ನು ಸ್ಟಾರ್ಟ್ ಮಾಡಿ ಈಗ ಆಲ್ಮೋಸ್ಟ್ ಎರಡೂವರೆ ವರ್ಷ ಆಯಿತು. ಅದಲ್ಲದೆ ಈಗ ಜನ ಈಗ ತೆಂಗಿನಕಾಯಿ ರೇಟ್ ತುಂಬಾ ಕಡಿಮೆ ಆಗಿದೆ. ಜನರಲ್ಲಿ ತುಂಬಾ ಕಾಯಿಗಳು ಬಿದ್ದಿದ್ದಾವೆ, ಒಣಗಿ ಹೋಗಿದೆ, ಕೊಬ್ಬರಿಯನ್ನು ತಗೊಂಡು ಬರ್ತಾರೆ. ಜನರು ಬಂದ್ಕೊಂಡು ನಮ್ಗೆ ಕೇಳ್ತಾರೆ, ನಮ್ಗೆ ಎಣ್ಣೆಯನ್ನು ತೆಕ್ಕೊಂಡು ಕೊಡಿ ಅಂತೇಳಿ. ಅಂತವರಿಗೂ ಕೂಡ ಅವರ ಎದುರುಗಡೆಗೆ ನಾವು ಎಣ್ಣೆಯನ್ನು ತೆಗೆದುಕೊಂಡು ಕೊಡ್ತೇವೆ. ಆದ್ರೆ ಯಾವುದೇ ರೀತಿಯ ಮುಂದಿನ ಪ್ರೊಸೆಸ್ ಇಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಕೊಬ್ಬರಿ ಎಣ್ಣೆಗೆ ನಮ್ಮಲ್ಲಿ ಮಾಡುವಂತ ಪ್ರೊಸೆಸ್ ಏಳು ದಿವಸದ್ದು, ಅಲ್ಲದೆ ಶೇಂಗಾ ಎಣ್ಣೆಗೆ ನಮ್ಮಲ್ಲಿ ಮಾಡುವಂತ ಪ್ರೊಸೆಸ್ ಹದಿನೈದು ದಿವಸದ್ದು. ಆದ್ರೆ ಜನರು ಕೊಬ್ಬರಿ ತಗೊಂಡು ಬಂದ್ರೆ ಅವರ ಎದುರುಗಡೆಗೆ ನಾವು ಕೊಬ್ಬರಿ ಎಣ್ಣೆ ತೆಗೆದು ನಾವು ಕೊಡುವಂತ ಒಂದು ವ್ಯವಸ್ಥೆಯನ್ನು ಕೂಡ ಇಟ್ಕೊಂಡಿದ್ದೇವೆ.
ಹಳೆಯದಾದ ತೆಂಗಿನ ಎಣ್ಣೆ ಮಿಲ್ ಮಾಲಕ ದೇಸಾಯಿಯವರು ಅಧಿಕ ಎಣ್ಣೆ ಉತ್ಪಾದಕರಾಗಿದ್ದು, ಅವರು ಕೇವಲ ತೆಂಗಿನ ಎಣ್ಣೆ ಮಾಡಿ ಕೊಡೋದ್ರಲ್ಲಿ ನಿರತರಾಗಿದ್ದಾರೆ. ದಿನಕರ್ ದೇಸಾಯಿ ರಸ್ತೆಯಲ್ಲಿರುವ ಅವರ ಮಿಲ್ನಲ್ಲಿ ಹೆಚ್ಚಿನ ತೆಂಗು ಬೆಳೆಗಾರರು ಎಂಟರಿಂದ ಹತ್ತು ಮೂಟೆಯೊಂದಿಗೆ ಆಗಮಿಸಿ ಎಣ್ಣೆ ಮಾಡಿ ಒಯ್ಯುತ್ತಿದ್ದಾರೆ. ಇವರು ಸಹ ತಮ್ಮ ಮಿಲ್ಲನ್ನ ಕಬ್ಬಿಣದ ಚಕ್ರಕ್ಕಿಂತ ಕಟ್ಟಿಗೆಯಲ್ಲಿ ಹಿಂಡುವ ಕಾರ್ಯಕ್ಕೆ ಬದಲಾಯಿಸಿದ್ದಾರೆ.
ನಲವತ್ತು ವರ್ಷ ಆಯಿತು, ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಚಾಲು ಮಾಡಿದ್ದೆ ನಾವು. ಚಲೋ ನಡೀತಾ ಉಂಟು, ಇಂಪ್ರೂವ್ ಆಗ್ತಾ ಉಂಟು. ಸರಿಯಾಗಿ ಹತ್ತು ಬಿಸಿಲು ಮೆಣಸು ಬಂದರೆ ಸಿಕ್ಸ್ಟಿ ಪರ್ಸೆಂಟ್ ಎಣ್ಣೆ ಬರ್ತದೆ, ಹೆಚ್ಚು ಬರ್ಬೋದು. ನಾವು ನಮ್ಮ ಮಿಲ್ಲಿನಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಎಣ್ಣೆ ತಗೊಂಡು ಕೊಡ್ತೇವೆ. ನಾವು ಎಣ್ಣೆ ತೆಗೆದು ಹಿಂಡಿ ಒಂದು ಸಿಗ್ತದೆ, ಗಿರಾಕಿ ಉಂಟು, ಅದಕ್ಕೆ ತಗೊಂಡೋಗ್ತಾರೆ. ಅದಕ್ಕೆ ನಿಮ್ಮ ಎಣ್ಣೆ ಮಾಡಿದವರು ದನಗಳಿಗೆ ಹಾಕಿ ತಗೊಂಡೋಗ್ತಾರೆ.
ಅಂಕೋಲಾದಲ್ಲಿ ಕೊಬ್ಬರಿ ಎಣ್ಣೆ ತಯಾರಿಸಿಕೊಂಡು ಇತರರಿಗೆ ಮಾರುವವರ ಸಂಖ್ಯೆ ಕಡಿಮೆ. ಕೆಲವು ಬೆಳೆಗಾರರು ತೆಂಗನ್ನ ಮಿಲ್ಗೆ ತಂದು ಶುದ್ಧ ಎಣ್ಣೆಯಾಗಿ ಪರಿವರ್ತಿಸಿ ಊರಲ್ಲಿ ಮಾರುವ ಕಾಯಕ ಮಾಡ್ತಾರೆ. ಸುಮಾರು ಹತ್ತು ಕಾಯಿಯಲ್ಲಿ ಒಂದು ಕಿಲೋ ತೆಂಗಿನೆಣ್ಣೆಯನ್ನ ಉತ್ಪಾದಿಸಬಹುದಾಗಿದ್ದು, ಮಾರುಕಟ್ಟೆಯಲ್ಲಿ ಸಿಗುವ ಎಣ್ಣೆಯ ದರಕ್ಕಿಂತಲೂ ಕಡಿಮೆ ಬೆಲೆಯಲ್ಲಿ ಪಟ್ಟಣಗಳಲ್ಲಿ ಸ್ಥಳೀಯ ಮಿಲ್ನಲ್ಲಿ ಉತ್ಪಾದಿಸಿದ ತೆಂಗಿನೆಣ್ಣೆಯನ್ನ ಒಂದು ಲೀಟರ್ನಿಂದ ಐದು ಲೀಟರ್ವರೆಗೆ ಮಾರಲಾಗ್ತಿದೆ. ತೆಂಗಿನಕಾಯಿ ದರ ಇಳಿಕೆಯಾಗಿದ್ದು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವವರಿಗೂ ನಿರಾಶೆ ಮೂಡಿಸಿದೆ.
ಮುಂಡಗೋಡ್ ಮೈನಳ್ಳಿ ಭಾಗದಲ್ಲಿ ಗೌಳಿ ಸಮುದಾಯದ ಮಕ್ಕಳು ಕಡ್ಡಾಯವಾಗಿ ಶಿಕ್ಷಣ ಪಡೆಯುತ್ತಿದ್ದಾರೆ. ಅವರಿಗೆ ಉತ್ತಮ ಶಿಕ್ಷಣವನ್ನ ನೀಡುವ ಕೆಲಸ ಶಿಕ್ಷಕರು ಮಾಡಬೇಕೆಂದು ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಶುಕ್ರವಾರ ಹೇಳಿದರು.
ಮುಂಡಗೋಡ್ ತಾಲೂಕಿನ ಮೈನಳ್ಳಿ ಹಾಗೂ ಗುಂಜಾವತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿ ನಂತರ ಮೈನಳ್ಳಿ ಪ್ರೌಢಶಾಲಾ ಕೊಠಡಿ ಉದ್ಘಾಟಿಸಿ ಮಾತನಾಡಿದ ಅವರು, ಗೌಳಿ ಸಮುದಾಯದ ಮಕ್ಕಳಿಗೆ ಈ ಹಿಂದೆ ಸಮರ್ಪಕವಾಗಿ ಶಿಕ್ಷಣ ಸಿಗ್ತಿರ್ಲಿಲ್ಲ. ಇಂದು ಎಲ್ಲಾ ಮಕ್ಕಳು ಉನ್ನತ ಶಿಕ್ಷಣವನ್ನ ಪಡೆಯುತ್ತಿದ್ದಾರೆ. ಗೌಳಿ ಸಮುದಾಯ ಸೇರಿದಂತೆ ಎಲ್ಲಾ ವರ್ಗದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಅವರು ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗುವಂತೆ ಶಿಕ್ಷಕರು ಮಾಡಬೇಕು. ನಮ್ಮ ಕುಟುಂಬದಿಂದ ಈ ಕ್ಷೇತ್ರದಲ್ಲಿ ಎರಡು ಲಕ್ಷ ನೋಟ್ಬುಕ್ ವಿತರಣೆ ಮಾಡಲಾಗ್ತಿದೆ. ಇದರಿಂದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ ಎಂದರು.
ಒಂದು ಕಾಲಕ್ಕೆ ಈ ಪ್ರದೇಶದಲ್ಲಿ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಹೋಗೋದು ಬಹಳ ಕಡಿಮೆ ಆಗಿತ್ತು. ಗೌಳಿ ಸಮುದಾಯ ಮಕ್ಕಳು, ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಯಾವ ವಿದ್ಯಾಭ್ಯಾಸಕ್ಕೆ ಹೋಗ್ತಕ್ಕಂಥ ಪದ್ಧತಿ ಇರಲೇ ಇಲ್ಲ. ಅದು ಇವತ್ತು ನಾನು ಕನ್ನಡ ಶಾಲೆಯಲ್ಲಿ ಗೌಳಿ ಸಮಾಜದ ಮಕ್ಕಳು ಎಷ್ಟಿದ್ದಾರೆ ಕೈ ನೆಗ್ಗಿ ಅಂತ ಹೇಳಿ ಶೇಕಡ ಎಪ್ಪತ್ತೈದು ಪ್ರತಿಶತ ಗೌಳಿ ಸಮಾಜದ ಮಕ್ಕಳೇ ಶಾಲೆಯಲ್ಲಿ ಇವತ್ತು ಕಲಿ. ಹೀಗೆ ಇಲ್ಲಿ ಇರ್ತಂತ ಪ್ರಮುಖ ಮೂರ್ನಾಲ್ಕು ಸಮುದಾಯ ಬಹಳ ದೊಡ್ಡ ಪ್ರಮಾಣದಲ್ಲಿ ಗೌಳಿ ಸಮುದಾಯ ಇವತ್ತು ವಿದ್ಯಾಕ್ಷೇತ್ರಕ್ಕೆ ಹೋಗುವುದನ್ನ ನಾವು ಗಮನಿಸ್ತಾ ಇದ್ದೇವೆ. ಇದರಿಂದ ಒಂದು ರೀತಿಯಲ್ಲಿ ಇಡೀ ಸಮಾಜದಲ್ಲಿ ಒಂದು ಹೊಸ ಕ್ರಾಂತಿಕಾರಿ ಬದಲಾವಣೆ ಮಾಡೋದಕ್ಕೆ ಸಾಧ್ಯ. ಕೇವಲ ಮಕ್ಕಳಿಗೆ ವಿದ್ಯೆ ಕೊಡ್ತಕ್ಕಂಥದ್ದೇ ನಮ್ಮ ಕೆಲಸ ಅಲ್ಲ, ವಿದ್ಯೆ ಜೊತೆಗೆ ಮಕ್ಕಳಿಗೆ ಶಿಸ್ತನ್ನ ಕಲಿಸಬೇಕು. ಶಿಸ್ತುಬದ್ಧವಾದಂತಹ ಮಕ್ಕಳನ್ನು ತಯಾರು ಮಾಡಿ ಸಮಾಜಕ್ಕೆ ಕಲಿಸಬೇಕು. ನಾವು ಒಂದು ಕಡೆ ವಿದ್ಯೆ ಕಲಿತಾರೆ, ಮತ್ತೊಂದು ಕಡೆ ಶಿಸ್ತಿನಿಂದ ಇರುವುದನ್ನು ಮಕ್ಕಳಿಗೆ ನಾವು ಕಲಿಸಬೇಕು. ಆಗ ಮಾತ್ರ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣಕ್ಕಾಗಿ ನಾನು ನನ್ನ ಕುಟುಂಬದ ವತಿಯಿಂದ ಇಡೀ ಶಾಲೆಗಳಿಗೆ, ನನ್ನ ಕ್ಷೇತ್ರದ ಎಲ್ಲಾ high school, college, junior college, I T I, diploma ಕಾಲೇಜುಗಳಿಗೆ ಎರಡು ಲಕ್ಷ ನೋಟ್ ಬುಕ್ಗಳನ್ನ ಇವತ್ತು ವಿತರಣೆ ಮಾಡ್ತಾ ಇದ್ದೇನೆ.
ಮುಂಡಗೋಡಿನಿಂದ ಶಿಡ್ಲಗುಂಡಿಯವರೆಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನದಲ್ಲಿ ಐದೂವರೆ ಮೀಟರ್ ರಸ್ತೆ ಅಗಲೀಕರಣದೊಂದಿಗೆ ಅಭಿವೃದ್ಧಿಪಡಿಸುವ ಕಾರ್ಯ ಪ್ರಗತಿಯಲ್ಲಿದೆ ಎಂದರು.
ಇವತ್ತು ನಾವೇನು ಈ ರಸ್ತೆ ಎಷ್ಟು ಕಾಲದಿಂದ ಆಗಬೇಕಾದಂತ ರಸ್ತೆ, ಐದು ಮೀಟರ್ ಅಗಲ ಆಗಬೇಕಿರತ್ತೆ. ಇದು ಸ್ಟೇಟ್ ಹೈವೇ. ಕಳೆದ ನಾಲ್ಕು ದಶಕ ಬಹಳ ಬಹಳ ದೊಡ್ಡವರೇ ಆಳದಂತ ಊರಿದು, ಸಾಮಾನ್ಯ ಜನ ಆಳದಂತ ಊರಲ್ಲ ಇದು. ಸಾಕಷ್ಟು ಪ್ರಭಾವಿಗಳೇ ಆಳಂತ ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷ ಆಳದಂತ ಊರು. ಆದ್ರೆ ಒಂದು ರಸ್ತೆ ಅಗಲೀಕರಣ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಶೋಕ ಇವತ್ತು ತನಕ. ಶಿಟ್ಲಗುಂಡಿ ರಸ್ತೆ, ಗೌಳಿ ಕಾಲೋನಿ ರಸ್ತೆ, ನಮ್ಮ ಮೈನಹಳ್ಳಿಯ ಎಲ್ಲಾ ಗೌಳಿ ಕಾಲೋನಿಗಳ ರಸ್ತೆ, ಕುದುರೆನಾಲ, ಕಾಳೆಕಾಲೆ, ಜಯನಗರ, ಶಿವಾಜಿನಗರ ಎಲ್ಲ ರಸ್ತೆಗಳು ಇವತ್ತು ಸಿಮೆಂಟ್ ರಸ್ತೆಯಾಗಿ ಮಾಡಿಕೊಟ್ಟೆ. ಜೋಗಿ ರೋಡಿ ಪ್ರತಿಯೊಂದಕ್ಕೂ ಕೂಡ ಒಂದು ನೂರು ಮೀಟರ್ ಬಾಕಿ ಇದ್ದು ಕೂಡ ಇವತ್ತು ಸಿಮೆಂಟ್ ರಸ್ತೆಯಾಗಿ ನಿರ್ಮಾಣ ಮಾಡಿದ್ದೇವೆ. ಹಾಗಾಗಿ ಪ್ರದೇಶ ಸರ್ವಾಂಗೀಣ ಅಭಿವೃದ್ಧಿ ಇದು ನಮ್ಮ ಜವಾಬ್ದಾರಿ. ಆ ಜವಾಬ್ದಾರಿ ನಿಭಾಯಿಸುವಲ್ಲಿ ನೀವೆಲ್ಲರೂ ಕೊಟ್ಟಂತ ಆಶೀರ್ವಾದ, ಸಹಕಾರ, ಸಹಾಯದಿಂದ ಇವತ್ತು ರಾಜ್ಯದಲ್ಲಿ ಸಚಿವನಾಗಿ, ಶಾಸಕನಾಗಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಅನುಕೂಲ ಆಯಿತು.
ಮುಂದಿನ ದಿನಗಳಲ್ಲಿ ಮೈನಳ್ಳಿ ಭಾಗದಲ್ಲಿ ಪಿಯುಸಿ ಕಾಲೇಜು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗೆ ವಸತಿ ನಿಲಯ ಮಂಜೂರಿ ಮಾಡಿಸಲಾಗುವುದು ಎಂದರು.
ಬಹಳ ದಿವಸದಿಂದ ಮುಂದಿನ ದಿವಸದಲ್ಲಿ ಜೂನಿಯರ್ ಕಾಲೇಜ್ ಆಗಬೇಕಾಗಿದೆ. ಈಗಾಗಲೇ ಮುಖಂಡ ಪ್ರಸ್ತಾಪ ಮಾಡಿದ್ದಾರೆ, ಒಂದು ಹಾಸ್ಟೆಲ್ ಆಗಬೇಕು ಅಂತ ಪ್ರಸ್ತಾಪ ಮಾಡಿದ್ದಾರೆ. ಮುಂದಿನ ದಿವಸದಲ್ಲಿ ಭಗವಂತನ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಆದ್ರೆ ಚುನಾವಣೆ ನಂತರದಲ್ಲಿ ಮತ್ತೊಮ್ಮೆ ಪುನಃ ಇಂಥ ಕೆಲಸವನ್ನು ಮಾಡೋದಕ್ಕೆ ಅನುಕೂಲ ಆಗತ್ತೆ. ಆ ಮಾತನ್ನು ಹೇಳಿ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಲ್ಟಿ ಪಾಟೀಲ್ ಮಾತನಾಡಿ, ಶಿವರಾಂ ಹೆಬ್ಬಾರ್ ಅವರು ಶಾಸಕರಾದ ನಂತರ ಇಲ್ಲಿಯವರೆಗೂ ಈ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಮತ್ತಷ್ಟು ಅಭಿವೃದ್ಧಿ ಕೆಲಸಗಳು ಮುಂದಿನ ದಿನಗಳಲ್ಲಿ ನಡೆಯಲಿವೆ ಎಂದರು.
ಒಂದ್ ದೃಷ್ಟಿಯಿಂದ ಸಂತೋಷ, ಯಾಕಂದ್ರೆ ನಾವು ಮೂರು ಬಾರಿ ಈ ಕ್ಷೇತ್ರದಿಂದ ಜಿಲ್ಲಾ ಪಂಚಾಯತಿ ಆಯ್ಕೆ ಆದಾಗ ಆ ಸಂದರ್ಭದಲ್ಲಿ ಬಹಳ ಹಿಂದುಳಿದ ಪ್ರದೇಶ ಆಗಿತ್ತು. ಸಾಕಷ್ಟು ಅನುದಾನವನ್ನು ಎಲ್ಲಾ ಮೂಲದಿಂದ ತಂದು ನಾವು ಅನುಷ್ಠಾನ ಮಾಡಿದ್ವಿ. ಮುಂದ ಹೆಬ್ಬಾರವರು ಶಾಸಕರಾಗಿ ಮಂತ್ರಿ ಆದ ನಂತರ ಸಾಕಷ್ಟು ಅನುದಾನವನ್ನ ಇಲ್ಲಿ ತಂದು ಕೊಟ್ಟು ಇಲ್ಲಿ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ಇವತ್ತು ಅಭಿವೃದ್ಧಿಪಡಿಸಿದ್ದಾರೆ. ಇದು ನಿಜವಾಗ್ಲೂ ಹೆಮ್ಮೆ ಪಡ್ತಕ್ಕಂಥದ್ದು.
ಈ ವೇಳೆ ಜಿಲ್ಲಾ ಪಂಚಾಯತ್ ಸದಸ್ಯ ರವಿಗೌಡ ಪಾಟೀಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸೀತಾ ವರಗ್, ಮುಖಂಡರಾದ ದೇವು ಪಾಟೀಲ್, ಸಿಕೆ ಅಶೋಕ್, ಸಿಕೆ ವಿಜು, ನಾಗಭೂಷಣ್ ಹಾವಣಗಿ, ಮಾರುತಿ ಮೈನಳ್ಳಿ, ಕೆಂಜೋಡಿ ಗಲಬಿ, ಶಿಕ್ಷಣಾಧಿಕಾರಿ ಅಕ್ಕಮಹಾದೇವಿ ಗಾಣಿಗೇರ, ಸ್ಥಳೀಯ ಮುಖಂಡರುಗಳು ಇದ್ದರು.
ಗೋಕರ್ಣ ಭದ್ರಕಾಳಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಎನ್ಸಿಸಿ ಘಟಕದ ವತಿಯಿಂದ ಪುನೀತ್ ಸಾಗರ ಅಭಿಯಾನದ ಅಂಗವಾಗಿ ಮುಖ್ಯ ಕಡಲ ತೀರದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಶುಕ್ರವಾರ ಮುಂಜಾನೆ ನಡೆಯಿತು.
ವಿಶಾಲ ಕಡಲ ತೀರದಲ್ಲಿ ಪ್ರವಾಸಿಗರು ಮತ್ತು ಇತರರು ಎಲ್ಲೆಂದರಲ್ಲಿ ಬಿಸಾಡಿದ ಕಸ ಕಡ್ಡಿಗಳನ್ನು ಎನ್ಸಿಸಿ ಕೆಡೆಟ್ ವಿದ್ಯಾರ್ಥಿಗಳು ಹಾಗೂ ಉಪನ್ಯಾಸಕರು ಸಂಗ್ರಹಿಸಿ ಗ್ರಾಮ ಪಂಚಾಯತ್ ಕಸ ಸಾಗಿಸುವ ವಾಹನಕ್ಕೆ ನೀಡಿದ್ರು. ಇದರ ಜೊತೆ ಸ್ಥಳೀಯರು ಮತ್ತು ಪ್ರವಾಸಿಗರಿಗೆ ಸುಂದರ ಕಡಲ ತೀರದಲ್ಲಿ ಕಸವನ್ನ ಎಸೆಯದಂತೆ ಜಾಗೃತಿ ಮೂಡಿಸುವ ಕಾರ್ಯವನ್ನ ಮಾಡಿದ್ರು. ಸ್ವಚ್ಛತಾ ಅಭಿಯಾನದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿನಯ್ ಕುಮಾರ್, ಕಾರ್ಯದರ್ಶಿ ವಿನಾಯಕ್ ಸಿದ್ದಾಪುರ, ಲಯನ್ಸ್ ಕ್ಲಬ್ ಅಧ್ಯಕ್ಷ ಅನಿಲ್ ಶೇಠ್ ಹಾಗೂ ಪಂಚಾಯತ್ ಸಿಬ್ಬಂದಿ, ಎನ್ಸಿಸಿ ಕಮಾಂಡರ್ ಉಪನ್ಯಾಸಕ ಎನ್ಎಸ್ ಲಮಾಣಿ ಪಾಲ್ಗೊಂಡಿದ್ದರು. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewelry only at Rajalakshmi Jewelers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.